ಹಾಯ್, ನಮಸ್ತೆ ಫ್ರೆಂಡ್ಸ್, Vilasini Hobbies ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ hair pack. ನಮ್ಮ ಹೇರು ಸ್ಮೂತಾಗಿರಬೇಕು, ಸ್ಟ್ರೇಟಾಗಿ ಇರಬೇಕು, ಶೈನಿಂಗಾಗಿ ಇರಬೇಕು, ಹಾಗೆ ಉದ್ದವಾಗಿ ಬೆಳಿಬೇಕು ಅಂದರೆ ಈ ಹೇರ್ ಪ್ಯಾಕನ್ನು ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಈ ಹೇರನ್ನು ನಮ್ಮ ಹೇರು ನೋಡಿದ್ರೇ ಗೊತ್ತಾಗುತ್ತೆ. ನಾನು ತೋರಿಸ್ತೀನಿ, ರಿಸಲ್ಟ್ ಬಂದ ಮೇಲೂ ತೋರಿಸ್ತೀನಿ ಹೇಗಾಗಿದೆ ಅಂತ. ಓಕೆನಾ? ನೋಡಿ ನನ್ನ ಹೇರು ಹೆಂಗಾಗಿದೆ ಅಂತ. ಇದು ನಾನು ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟ್ ಬಂದ ನಂತರ ನಿಮಗೆ ತೋರಿಸ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ, ಶೈನಿಂಗಾಗಿ ಕಾಣ್ತಾ ಇದೆ. ಒಂದು ರೀತಿ ಸ್ಮೂತಾಗಿ ಇರುತ್ತೆ ಹೇರು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನಮ್ಮ ಹೇರು ಬ್ಲ್ಯಾಕು ಕೂಡ ಆಗುತ್ತೆ. ಎಲ್ಲವೂ ಇದೆ ಅಂತ ಹೇಳ್ಬೋದು ಈ ಹೇರ್ ಪ್ಯಾಕಲ್ಲಿ. ನಾನು ಎಲ್ಲವನ್ನು ನಾನೇ ಮನೇಲಿ ಮಾಡಿ ಅಪ್ಲೈ ಮಾಡಿರೋದು. ಹೋಮ್ ಮೇಡ್ hair pack ಇದು, ಓಕೆನಾ? ಎಷ್ಟು ಚೆನ್ನಾಗಾಗತ್ತೆ ಗೊತ್ತಾ? ಒಂದು ಸಲ ನೀವು ಟ್ರೈ ಮಾಡಿ ಒಳ್ಳೆ ರಿಸಲ್ಟನ್ನು ನೀವು ನೋಡ್ಕೋಬೋದು. ತುಂಬಾ ಸಿಂಪಲಾಗಿದೆ. ನಮ್ಮ ಮನೇಲಿರೋ ವಸ್ತು ಬಳಸಿದರೆ ಆಯಿತು, hair pack ಹಾಕ್ಕೊಂಡ್ರೆ ಆಯಿತು. ನೀವು ಟ್ರೈ ಮಾಡಬೇಕು, ಅದು ನಿಮಗೆ ಅನುಭವಕ್ಕೆ ಬರಬೇಕು, ಅದು ಹೇಗಾಗತ್ತೆ. ನಿಮ್ಮ ಹೇರು ನೋಡಿದರೆ ಗೊತ್ತಾಗತ್ತೆ. ಒಂದೇ ಒಂದು ಸಲ ನೀವು ಅಪ್ಲೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಬರುತ್ತೆ. ನನ್ನ ಹೇರು ನೋಡಿ, ನಾನು ನಿನ್ನೆ ಹಾಕಿರೋದು ಇವತ್ತು ಎಷ್ಟು ಚೆಂದ ಕಾಣುತ್ತೆ ಗೊತ್ತಾ? ರೇಷ್ಮೆ ಅಂತ ಹೇರು ಆಗುತ್ತೆ. ನಾನು ನೋಡಿ ಇಲ್ಲಿ ಏನೇನು ಹಾಕಿದ್ದೀನಿ ಗೊತ್ತಾ? ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು, 1 ಟೇಬಲ್ ಸ್ಪೂನು ಕಪ್ಪು ಜೀರಿಗೆ ಅಂದರೆ ಬ್ಲ್ಯಾಕ್ ಸೀಡ್ಸ್ ಅಂತ ಹೇಳ್ತಾರಲ್ವ, ಹಾಗೆ 1 ಟೇಬಲ್ ಸ್ಪೂನು ಅಕ್ಕಿಯನ್ನು ಹಾಕಿದ್ದೀನಿ. ಇವಿಷ್ಟು ಹಾಕಿ ಚೆನ್ನಾಗಿ ಕುದಿಸಬೇಕು. ಅಂದರೆ ಏನು ಮಾಡಬೇಕು ಗೊತ್ತಾ? 1 ಅವರ್ ಮೊದಲೇ ನೆನೆಸಿಡಬೇಕು. 1 ಟೇಬಲ್ ಸ್ಪೂನು ಅಕ್ಕಿ, 1 ಟೇಬಲ್ ಸ್ಪೂನು ಮೆಂತ್ಯಕಾಳು, 1 ಟೇಬಲ್ ಸ್ಪೂನು ಬ್ಲ್ಯಾಕ್ ಸೀಡ್ಸು ಮತ್ತು 1 ಟೇಬಲ್ ಸ್ಪೂನು ಅಗಸೆ ಬೀಜ. ಇವಿಷ್ಟು 1 ಅವರ್ ಮೊದಲು ನೆನೆಸಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಗೆ ಅದರದ್ದು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ 2 ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ನೀವು ಯಾವುದೇ ಬಾಳೆಹಣ್ಣನ್ನು ತಗೊಳ್ಳಿ, ಆದರೆ ಅದು ತುಂಬ ಹಣ್ಣಾಗಿರಬೇಕು, ಆ ಸಿಪ್ಪೆ ಆ ರೀತಿ ಇರಬೇಕು. ನಾನು ಇದ್ರದ್ದು ಹಣ್ಣನ್ನು ಯೂಸ್ ಮಾಡಲ್ಲ, ಅಂದರೆ ಒಳಗಿರೋದು ಯೂಸ್ ಮಾಡಲ್ಲ. ನನಗಿದ್ರದ್ದು ಸಿಪ್ಪೆ ಅಷ್ಟೇ ಬೇಕು. ಈ ಸಿಪ್ಪೆಯಿಂದ ನಮ್ಮ ಹೇರು ತುಂಬ ಶೈನಿಂಗ್ ಆಗುತ್ತೆ, ರೇಷ್ಮೆಯ ಕೂದಲು ಥರ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? 3 ಬಾಳೆಹಣ್ಣಿನ ಸಿಪ್ಪೆಯನ್ನು ಹಾಕ್ತಾಯಿದ್ದೀನಿ, ಹಾಗೆ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಕರಿಬೇವಂತೂ ನಮ್ಮ ಹೇರು ಬ್ಲ್ಯಾಕ್ ಆಗಲಿಕ್ಕಂತೂ ಬೆಸ್ಟು. ಮೆಂತ್ಯ ಕಾಳಂತೂ ಹೇರ್ ಹುಟ್ಟಿ ಬರುತ್ತೆ. ಮತ್ತು ಬ್ಲ್ಯಾಕ್ ಸೀಡ್ಸ್ ಇದೆಯಲ್ವ, ಕಲ್ಲಂಜಿ ಬೀಜ, ಈರುಳ್ಳಿ ಬೀಜ ಅಂತ ಕರೀತಾರೆ. ಅದಂತೂ ನಮ್ಮ ಹೇರು ಬ್ಲ್ಯಾಕ್ ಆಗಲಿಕ್ಕೆ, ಹುಟ್ಟಿ ಬರಲಿಕ್ಕೆ ಎಲ್ಲದಕ್ಕೂ ಒಳ್ಳೆಯದು. ಈಗ ನಾನು ಮೆಹಂದಿ ಪೌಡರನ್ನು ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಹಾಕಬೇಕು. ನಿಮ್ಮ ಹೇರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಹಂಚು ತಗೋಬೇಕು, ಕಬ್ಬಿಣದ ಹಂಚು ಅಂದರೆ ಒಂದು ಪಾತ್ರೆ, ಅದು ನಾವು ರೊಟ್ಟಿ ಎಲ್ಲ ಮಾಡ್ತೀವಲ್ವ ಅಂಥದ್ದು, ಆದರೆ ಕಬ್ಬಿಣದಾಗಿರಬೇಕು. ಇದಕ್ಕೆ ಈ ಮೆಹಂದಿ ಪೌಡ್ರ ಹಾಕಿ ನಂತರ ನಾನಿಲ್ಲಿ ನೀರನ್ನು ತೆಗೆದಿಟ್ಕೊಂಡಿದ್ದೀನಿ ಅಲ್ವ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನಂತರ ನಾನು ಹೇಳ್ತೀನಿ, ತುಂಬ ಈಸಿ ಇದೆ. ಈ ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿದಾಗ ನಮ್ಮ ಹೇರು ಇನ್ನೂ ಹುಟ್ಟಿ ಬರಲಿಕ್ಕೆ ಹಾಗೆ ಬ್ಲ್ಯಾಕ್ ಆಗಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ನಮ್ಮ ಹೇರಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ನಾನು ರುಬ್ಕೊಂಡಿದ್ದೀನಿ ಅಲ್ವಾ, ಎಲ್ಲವೂ ಹಾಕಿ ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬಾಳೆಹಣ್ಣಿನ ಸಿಪ್ಪೆಯಿಂದ ನಮ್ಮ ಹೇರಂತೂ 100ಕ್ಕೆ 100 ಒಳ್ಳೆ ರಿಸಲ್ಟ್ ಕೊಡತ್ತೆ. ಅಷ್ಟು ಚೆನ್ನಾಗಿರುವ ರೇಷ್ಮೆ ಅಂತ ಹೇರು ಆಗತ್ತೆ ಗೊತ್ತಾ. ನಾನಂತೂ ತುಂಬ ಸಲ ಇದನ್ನು ಮಾಡ್ಕೋತೀನಿ ಆವಾಗವಾಗ. ನಿಮಗೇನು ಇದು ಮಳೆಗಾಲ ಚಳಿಗಾಲ ಅಂತೇನಿಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೋಬಹುದು. ಸ್ವಲ್ಪ ಕೋಲ್ಡ್ ಇದೆ ಅಂದಾಗ ಸ್ವಲ್ಪ ಬಿಸಿ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕು ಅಷ್ಟೇ. ಒಂದು 2ರಿಂದ 3 ಅವರ್ ಇಟ್ಕೊಂಡು ಶಾಂಪು ಹಾಕಿ ತೊಳ್ಕೊಬಿಟ್ರೆ ಮುಗೀತು, ಹೇರಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಬಿಸಿ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಅಂದರೆ ಒಂದು ಸಲ ಕುದಿ ಬರಬೇಕು ಅಷ್ಟೇ. ಅದು ಯಾಕೆ ಗೊತ್ತಾ, ಹಂಚು ಬಿಸಿ ಆಗಬೇಕು, ಹಂಚಿಂದು ಕಬ್ಬಿಣಾಂಶ ಎಲ್ಲ ಇದರಲ್ಲಿ ಬಿಟ್ಕೋಬೇಕು. ಇದರಲ್ಲಿ ಬಿಟ್ಕೊಂಡಾಗ ನಮಗೆ ನಾಳೆಗಂತೂ ಒಳ್ಳೆ hair pack ರೆಡಿಯಾಗಿ ಇರುತ್ತೆ ಗೊತ್ತಾ. ಅದನ್ನು ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ನಮ್ಮ ಹೇರು. ಅದು ನೀವು ಒಂದು ಸಲ ಅಪ್ಲೈ ಮಾಡೇ ಗೊತ್ತಾಗಬೇಕು. ಅದು ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ ಅಲ್ವಾ, ಒಳ್ಳೆ ರಿಸಲ್ಟ್ ಕಂಡ್ಕೊಂಡಿದ್ದೀನಿ. ಆ ಹೇರು ಬಗ್ಗೆ ನನಗೆ ಗೊತ್ತು, ಅಷ್ಟು ಖುಷಿಯಾಗಿದೆ ನನಗೆ. ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ, ಈ ವಿಡಿಯೋನ ಹಾಕ್ತಾ ಇರೋದು. ನೋಡಿ, 1 ರೂಪಾಯಿನೂ ಖರ್ಚಿಲ್ಲಲ್ವ. ಕಲ್ಲಂಜಿ ಸೀಡ್ಸ್ ಯಾವಾಗಾದರೂ ತಂದಿಟ್ಕೊಂಡ್ರೆ, ಒಂದು 20-30 ರೂಪಾಯಿನ ತಂದಿಟ್ಕೊಂಡ್ರೆ ಯಾವಾಗಲೂ ಇರುತ್ತೆ. ಮೆಂತ್ಯ ಕಾಳಂತೂ ಮನೇಲಿದ್ದೇ ಇರುತ್ತೆ, ಎಲ್ಲವೂ ಇರುತ್ತೆ. ಮೆಹಂದಿ ಪೌಡ್ರು ಅಷ್ಟೇ, ಆವಾಗವಾಗ ತಂದಿಟ್ಕೊಂಡ್ರೆ ಇರುತ್ತಲ್ವ. ಹೀಗೆ ಎಷ್ಟು ಚೆನ್ನಾಗಿ ಕುದಿಸಿದರೆ ಆಯಿತು. ಒಂದು ಸಲ ಕುದಿಸ್ಬೇಕು ಅಷ್ಟೇ. ಓಕೆನಾ? ಸರಿಯಾದ ಹದದಲ್ಲಿ ಇಟ್ಕೋಬೇಕು, ತುಂಬ ನೀರು ಮಾಡ್ಕೋಬಾರ್ದು. ಇದಕ್ಕೆ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಯಾವ ಆಯಿಲ್ ಇದೆಯೋ ಅದನ್ನು ಹಾಕಿ. ನೀವು ಹೇರಿಗೆ ಯಾವ ಆಯಿಲ್ ಹಾಕ್ತೀರಾ ಅದನ್ನು ಹಾಕಿ. ಬಾದಾಮ್ ಆಯಿಲ್ ಹಾಕಿದರೂ ಓಕೆ, ಎಳ್ಳೆಣ್ಣೆ ಹಾಕಿದರೂ ಓಕೆ, ಸಾಸಿವೆ ಎಣ್ಣೆ ಹಾಕಿದರೂ ಓಕೆ, ತಲೆಗಂತೂ ತುಂಬಾ ಬೆಸ್ಟು, ಓಕೆನಾ. ನಾನು ಇಲ್ಲಿ ನಮ್ಮದು ಮನೆಯಲ್ಲೇ ಮಾಡಿರೋ ಹೇರ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಹಾಕಿದೆ. ನಿಮ್ಗೆ ಹೆಚ್ಚು ಬೇಕು ಅಂದರೆ ಹೆಚ್ಚು ಎಣ್ಣೆ ಹಾಕೋಬೋದು, ಏನೂ ಆಗೋಲ್ಲ. ನಮ್ಮ ಹೇರು ಸ್ಕಿನ್ನು ನೀವು ಒಂದು ಸಲ ಟ್ರೈ ಮಾಡಬೇಕು, ಗೊತ್ತಾಗತ್ತೆ ಅದು. ನಿಮ್ಮದು ಕಣ್ಣೆಲ್ಲ ಎಷ್ಟು ತಂಪಾಗತ್ತೆ, ಕಣ್ಣಿಗೂ ತಂಪಾಗತ್ತೆ, ಹೇರು ಚೆನ್ನಾಗಿರುತ್ತೆ. ಎಷ್ಟೋ ನಮ್ಮ ತಲೆನೇ ಒಂದು ರೀತಿ ಹಗೂರ ಅನಿಸುತ್ತೆ, ಅಷ್ಟಾಗತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಇಟ್ಕೋಬೇಕು. ಮಾರನೇ ದಿನ ನೋಡಿ ಹೆಂಗಾಗಿರುತ್ತೆ ಗೊತ್ತಾ, ಎಲ್ಲ ಕಬ್ಬಿಣಾಂಶ ಎಲ್ಲ ಬಿಟ್ಟುಕೊಂಡು ಒಳ್ಳೆ hair pack ರೆಡಿಯಾಗತ್ತೆ. ನಮ್ಮ ಹೇರಿಗೆ ಕಬ್ಬಿಣಾಂಶ ಬೇಕು ಅಲ್ವಾ? ನಾವು ಹೊಟ್ಟೆಗೆ ಹೇಗೆ ತಿಂತೀವಿ ಹಾಗೆ ನಮ್ಮ ಹೇರು ಬೆಳೀಲಿಕ್ಕೆ, ಆ ಸ್ಕಿನ್ನು ಚೆನ್ನಾಗಿರಲಿಕ್ಕೆಲ್ಲ ಬೇಕಾಗತ್ತೆ. ಅದಕ್ಕಾಗಿ ನಾವು ಹೋಮ್ ಮೇಡನ್ನು ಆವಾಗವಾಗ ಬಳಸ್ತಾ ಇರೋದು ಬೆಸ್ಟು. ನೀವು ಒಂದು ತಿಂಗಳಿಗೊಮ್ಮೆ ಮಾಡ್ಕೋಬೋದು ಇದನ್ನು. ಬಾಳೆಹಣ್ಣಿನ ಸಿಪ್ಪೆ ಇರುತ್ತಲ್ವ, ಅದು ಇದ್ದಾಗ ತಿಂಗಳಿಗೊಮ್ಮೆ ಮಾಡಿಕೊಂಡ್ರಾಯ್ತು. ಆದರೆ ಇದನ್ನು ಮೊದಲನೇ ದಿನ ರಾತ್ರಿ ಮಾಡಿ ಇಟ್ಕೋಬೇಕು. ಬೆಳಿಗ್ಗೆ ಆದ ತಕ್ಷಣ ತೆಗೆಯೋದು, ಹೇರಿಗೆ ಅಪ್ಲೈ ಮಾಡೋದು ಅಷ್ಟೇ. ಒಂದು 3 ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡಿದರೆ ಆಯಿತು. ನೋಡಿ, ಈ ರೀತಿ ಹೇರಿಗೆ ಅಪ್ಲೈ ಮಾಡಬೇಕು. ಅಂದರೆ ಅದು ಸ್ಕಿನ್ನಿಗೆಲ್ಲ ತಾಗಬೇಕು, ಆ ರೀತಿ ಅಪ್ಲೈ ಮಾಡ್ಕೋಬೇಕು. ನಾವೀಗ ಮೆಡಿಕಲ್ ಶಾಪಿಂದ ಅಥವಾ ಯಾವುದಾದ್ರೂ ಒಂದು ಕ್ರೀಮೆಲ್ಲ ತರ್ತೀವಿ ಅಲ್ವ, ಹೇರು ನಮ್ಮದು ವೈಟ್ ಆಗಿದೆ ಅಂತ ಬ್ಲ್ಯಾಕ್ ಆಗಲಿಕ್ಕೆ ತರ್ತೀವಿ ಅಲ್ವ, ಅದೇನಾಗುತ್ತೆ ಗೊತ್ತಾ, ನಮಗದು ಒಂದಿನ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಅನಿಸತ್ತೆ. ಆದರೆ ಅದು ನಮಗೆ ತಲೆನೋವು ಬರೋದಿರತ್ತೆ, ಕಣ್ಣಿಗೆಲ್ಲ ಒಂದು ರೀತಿ ಆಗೋದಿರತ್ತೆ, ಸೈಡ್ ಎಫೆಕ್ಟ್ ಆಗಿಬಿಡತ್ತೆ ಅದು. ನಂತರ ಏನಾಗುತ್ತೆ, ನಾವು ಅಪ್ಲೈ ಮಾಡಿದಾಗ ನಮ್ಮದು ಇದ್ದು ಹೇರು ಕೂಡ ಕೆಲವೊಮ್ಮೆ ವೈಟ್ ಆಗೋ ಚಾನ್ಸು ಇರುತ್ತೆ. ನಂತರ ನಂತರ ಸ್ವಲ್ಪ ದಿನದಲ್ಲಿ ಹೇರ್ ಉದುರೋ ಚಾನ್ಸು ಇರುತ್ತೆ. ಇವೆಲ್ಲ ನಾವು ಮಾಡಿಕೊಂಡಾಗ, ನಮ್ಮ ಮನೆಯಲ್ಲೇ ನಾವು ಮಾಡಿಕೊಂಡಾಗ ಏನೇನೂ ಆಗೋಲ್ಲ, ಏನೂ ಆಗಲ್ಲ. ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ನೋಡಿ, ನಾನೀಗ ಹೇರ್ ತೊಳ್ಕೊಬಂದಿದ್ದೀನಿ. ನೀರಂದರೆ ಏನು ಮಾಡಬೇಕು ಗೊತ್ತಾ, ಒಂದು ಸಲ ಸೋಪಿಂದ ತೊಳ್ಕೊಬೇಕು, ನಂತರ ಶಾಂಪುವಿಂದ ತೊಳ್ಕೊಬೇಕು. ನಂತರ ಅದು ಒಣಗಿದ ನಂತರ ಏನಾದರೂ ಜರಿ ಜರಿ ಇರುತ್ತೆ, ಅಂದರೆ ನಾವು ಬೇವಿನ ಎಲೆಲ್ಲ ಹಾಕ್ತೀವಿ ಅಲ್ವ, ಅದೆಲ್ಲ ಒಂದು ಸಲ ಬಾಚ್ಕೊಬಿಟ್ರೆ ಸರಿಯಾಗಿ ಬಿಡುತ್ತೆ. ನೋಡಿ ಹೆಂಗಾಗಿದೆ ಅಲ್ವ ನನ್ನ ಹೇರು. ನಾನಿದು ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟ್ ಕಂಡುಕೊಂಡ ಮೇಲೇ ನಿಮ್ಗೆ ತೋರಿಸ್ತಾ ಇರೋದು. ಅಷ್ಟು ಚೆನ್ನಾಗಿರತ್ತೆ, ತುಂಬಾ ಖುಷಿಯಾಗತ್ತೆ. ಹೀಗೆ ಮುಟ್ಟಿದರೆ ಸಾಕು, ಹೇರನ್ನು ಮುಟ್ಟಿದರೆ ಅಷ್ಟು ಖುಷಿ. ಅಂದರೆ ಮುಟ್ಟಿದಾಗ ಒಂದು ರೀತಿ ರೇಷ್ಮೆ ಎಳೆಗಳನ್ನು ಮುಟ್ಟಿದಾಗತ್ತೆ, ಅಷ್ಟಾಗುತ್ತೆ. ಹಾಗೆ ಉದ್ರಲ್ಲ ಹೇರು, ನಮ್ಮ ಹೇರಂತೂ ಹುಟ್ಟಿ ಬರುತ್ತೆ. ಮೆಂತ್ಯಕಾಳು ಹಾಕಿದ್ದೀವಲ್ವ, ಹೇರು ಹುಟ್ಟಲಿಕ್ಕಂತೂ ಒಂದನೇ ನಂಬರ್ ಅಂತ ಹೇಳ್ಬೋದು. ಬ್ಲ್ಯಾಕು ಕೂಡ ಆಗತ್ತೆ. ಎಷ್ಟೆಲ್ಲ ಇದೆ ಅಲ್ವಾ, ಒಂದೇ ಹೇರ್ ಪ್ಯಾಕಲ್ಲಿ ನಾನಾ ರೀತಿಯಲ್ಲಿ ರಿಸಲ್ಟನ್ನು ನೋಡ್ಬೋದು. ಹೇರು ಉದ್ರಲ್ಲ, ಒಂದು ಹೇರು ಹುಟ್ಟಿ ಬರುತ್ತೆ, ನಮ್ಮ ಹೇರು ಉದ್ದ ಆಗುತ್ತೆ, ನಮ್ಮ ಹೇರು ಬ್ಲ್ಯಾಕ್ ಆಗುತ್ತೆ, ನಂತರ ನಮ್ಮ ಹೇರು ಶೈನಿಂಗಾಗಿ ಕಾಣುತ್ತೆ, ಸಾಫ್ಟಾಗಿ ಕಾಣುತ್ತೆ. ನೋಡಿ, ಮುಟ್ಟಿದಾಗ ಎಷ್ಟು ಚೆನ್ನಾಗಿರುತ್ತೆ. ಯಾವುದೇ ಒಂದು ಶಾಂಪು ಹಾಕಿ ತೊಂದರೆ ಇಲ್ಲ. ಆದರೆ ಶಾಂಪು ಹಾಕುವಾಗ ಒಂದು ಬೌಲಲ್ಲಿ 1 ಟೇಬಲ್ ಸ್ಪೂನು ಶಾಂಪು ಹಾಕಿ, 2 ಟೇಬಲ್ ಸ್ಪೂನಾಗುವಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಸ್ನಾನಕ್ಕೆ ಹೋಗುವಾಗ ತಗೊಂಡೋಗಿ ಇಟ್ಕೋಬೇಕು. ಆ ರೀತಿ ಶಾಂಪೂವನ್ನು ನಾವು ಬಳಸಿದಾಗ ನಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಅಂದರೆ ನಮ್ಮ ಶಾಂಪೂವಿಂದ ಕೆಮಿಕಲ್ಸ್ ಇರುತ್ತೆ, ಸ್ವಲ್ಪ ಇದ್ದೇ ಇರತ್ತೆ, ಎಲ್ಲದರಲ್ಲೂ ಇರುತ್ತೆ. ಅದು ಹಾಕಿದರೆ ಅಷ್ಟೇನು ನಮಗೆ ಪ್ರಾಬ್ಲಮ್ ಆಗಲ್ಲ. ನಾವು ಡೈರೆಕ್ಟ್ ಶಾಂಪು ಹಾಕಿಬಿಟ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಹೇರಿಗೆ, ಹೇರ್ ಸ್ಕಿನ್ನಿಗೆಲ್ಲ ಸ್ವಲ್ಪ ಹೇಗೆ ಪ್ರಾಬ್ಲಮ್ ಆಗಬಹುದು. ಆದರೆ ಒಳ್ಳೆಯ ಕಂಪ್ನಿದು ಹಾಕಿದಾಗ ಸಾಧಾರಣಕ್ಕೆ ಏನೂ ಆಗಲ್ಲ. ಯಾವ್ಯಾವುದೋ ಕಂಪ್ನಿದೆಲ್ಲ ಹಾಕಿಬಿಟ್ರೆ ನಮ್ಮ ಹೇರಿಗೆ, ಸ್ಕಿನ್ನಿಗೆಲ್ಲ ಒಳ್ಳೆಯದಲ್ಲ. ಒಳ್ಳೆ ಕಂಪ್ನಿದು ಶಾಂಪೂನಲ್ಲಿ ಅಷ್ಟೇನು ಕೆಮಿಕಲ್ಸ್ ಏನು ಅಷ್ಟೇನು ಇರಲ್ಲ. ಆದರೂ ಕೂಡ ಸ್ವಲ್ಪ ನೀರು ಹಾಕಿದಾಗ ಏನೂ ಆಗಲ್ಲ, ನಮ್ಮ ಹೇರು ಚೆನ್ನಾಗಿರುತ್ತೆ. ನೋಡಿ, ನನ್ನ ಹೇರ್ ನೋಡಿ ನೀವು, ಅಷ್ಟು ಚೆನ್ನಾಗಿದೆ. ಇದೇ ನಾನು ನಿಮಗೆ ಒಳ್ಳೆ ರಿಸಲ್ಟ್ ಬಂದು ತೋರಿಸಿರೋದು. ಒಳ್ಳೆ ರಿಸಲ್ಟನ್ನು ನಾನು ಕಂಡುಕೊಂಡಿದ್ದೀನಿ, ಕಂಡುಕೊಂಡು ನಿಮಗೆ ತೋರಿಸ್ತಾ ಇರೋದು ಅಲ್ವಾ. ನಾನಂತೂ ಯಾವಾಗಲೂ ಹೇಗೆ, ನನ್ನ ವಿಡಿಯೋ ಇದೆ, ತುಂಬ ವಿಡಿಯೋಸ್ ಇದೆ ನೋಡಿ. ಹೇರ್ ಬಗ್ಗೆ ಇರ್ಬೋದು, ಸ್ಕಿನ್ ಬಗ್ಗೆ ಇರ್ಬೋದು, ಎಲ್ಲ ವಿಡಿಯೋಸ್ ಇದೆ. ಆದರೆ ನಂದು ಬ್ಯೂಟಿಷಿಯನ್ ಆಗಿದೆ, ನನಗೆ ಹೇರ್ ಕಟ್ಟಿಂಗ್ ಮಾಡೋದು, ಐಬ್ರೋ ಮಾಡೋದೆಲ್ಲ ವಿಡಿಯೋ ಹಾಕಬೇಕು ಅನಿಸತ್ತೆ. ಆದರೆ ಅದಕ್ಕೆ ಇನ್ನೊಬ್ಬರು ಬೇಕಲ್ವ, ಎಲ್ಲಿಂದ ತರೋದು? ನನ್ನ ಮನೆಯಲ್ಲಿ ನಾನು ಒಬ್ಬಳೇ ಇರೋದು. ಯಾರ್ದಾದರೂ ಹೇರನ್ನು ಕಟ್ ಮಾಡಿ ಯು ಶೇಪು, ವಿ ಶೇಪು, ಹಾಗೆ ಸ್ಟೆಪ್ ಕಟ್ಟಿಂಗು, ಲೇಯರ್ ಕಟ್ಟಿಂಗು ಎಲ್ಲ ತೋರಿಸ್ಬೇಕು ಅನ್ನೋ ಆಸೆ ಇದೆ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಆ ರೀತಿ ವಿಡಿಯೋ ಮಾಡಬೇಕಂತ ಇದ್ದೀನಿ. ಬ್ಯೂಟಿಷಿಯನ್ ಆಗಿದೆ ಅಲ್ವಾ, ಅದ್ರ ಬಗ್ಗೆನೇ ನಾನು ಒಂದೇನಾದರೂ ಅದು ಕಟಿಂಗಿಗೆ ಏನಾದರೂ ಮಾಡ್ಕೋಬೇಕು. ಯಾರಿಗಾದರೂ ಹೇಳಾದರೂ ಬಂದು ಕರೆಸ್ಕೊಂಡು ಹೇರ್ ಕಟಿಂಗನ್ನು ಮಾಡಿ ವಿಡಿಯೋ ಮಾಡಿ ಹಾಕ್ತೀನಿ. ಹೆಚ್ಚೆಚ್ಚು ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಚಾನಲು ಕಳೆದು ಹೋಗಿ ಮತ್ತೆ ನನ್ನ ಕೈ ಸೇರಿದೆ ಅಂದರೆ ಅದು ಯಾಕೆ ಏನು ಅಂತ ನಂಗೆ ಗೊತ್ತಿಲ್ಲ. ವಿಡಿಯೋ ಅಂತೂ ನೀವು ಪ್ರೀತಿಯಿಂದ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಮಾತ್ರ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಇಂಥ ವಿಡಿಯೋ ಯಾರಿಗಾದರೂ ಯೂಸ್ ಆಗತ್ತೆ ಅಲ್ವಾ, ಅಂಥವರಿಗೆ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ತಲೆ ಕೂದಲು ಉದುರಿ ಉದುರಿ ಸ್ವಲ್ಪನೂ ಕೂದಲು ಇರೋಲ್ಲಲ್ವ, ಅಂಥವರಿಗೆ ವಿಡಿಯೋ ಶೇರ್ ಮಾಡಿ. ಹಾಗೆ ಲೈಕ್ ಕೊಡಿ, ಓಕೆನಾ? Thank you.